ದಲಿತರನ್ನ ಟೊಳ್ಳು ಅಂತ ಹೇಳ್ತಕ್ಕಂಥ ಕೋಗಿಲ್ ವೆಂಕಟೇಶಣ್ಣವ್ರು ಇರ್ಬೋದು, ಅಡ್ಡೆ ವಿಶ್ವನಾಥ್ಪುರ ಮಂಜು ಅವ್ರು ಇರ್ಬೋದು, ನೀವು ಟೊಳ್ಳು ಅಂತ ಪದವನ್ನು ಬಳಸಿರ್ತಕ್ಕಂಥದ್ದನ್ನ ವಾಪಸ್ ತಗೋಬೇಕು ನೀವು. ಮೊದಲನೇದಾಗಿ ದಲಿತ ಯುವಕರಿಗೆ ದಲಿತರಿಗೆ ಅಪಮಾನ ಮಾಡ್ತಕ್ಕಂಥ ಪದ ಅದು. ನಾವು ಇಲ್ಲಿ ರಾಷ್ಟ್ರೀಯ ಪಕ್ಷ ಯಾವುದಾದ್ರೂ ಇರಲಿ, ನಾವು ಅಭಿವೃದ್ಧಿ ಯಾರು ಮಾಡ್ತಾರೋ ಅವ್ರ ಪರವಾಗಿರ್ತೀವಿ ಅಂತಕ್ಕಂಥದ್ದು Yalahanka ಕ್ಷೇತ್ರದಲ್ಲಿ ನಾವು ತೋರಿಸಿದ್ದೀವಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ Yalahanka ಕ್ಷೇತ್ರ ಅಭಿವೃದ್ಧಿಯಲ್ಲಿ ಮೊದಲನೇ ಮೊದಲನೇ ಸ್ಥಾನವನ್ನು ಪಡ್ಕೊಂಡಿದೆ ಅಂತ ಹೇಳ್ತಕ್ಕಂಥ ನಮ್ಮ ದಲಿತ ನಾಯಕರು ಅಂತ ನಾವು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಹಾಗೆ ನೀವು ಹೇಳ್ತಕ್ಕಂಥದ್ದು ಟೊಳ್ಳು ಅಂತ ಹೇಳ್ತಕ್ಕಂಥದ್ದನ್ನ ನಾವು ವಿರೋಧ ಮಾಡ್ತಾ ಇವತ್ತು ಏನು ನಮ್ಮೆಲ್ಲ ಮುಖಂಡರುಗಳು ತುರ್ತು ಸಭೆಯನ್ನು ಕರೆದಿದ್ದಾರೆ. ನೀವು ಏನು ಮಾಧ್ಯಮ ಸ್ನೇಹಿತರು ಇದ್ದೀರೋ ಇದನ್ನು ವಿರೋಧ ಮಾಡಬೇಕು. Yalahanka ಕ್ಷೇತ್ರದಲ್ಲಿ ನಮಗೆ ಒಂದು ನಮ್ಮ ಕಾಲೋನಿನ ಒಂದು ಸಣ್ಣ ಘಟನೆ ಆಗಿದೆ, ಆ ಘಟನೆ ಹೇಳ್ಬಿಡ್ತೀನಿ. ನಮ್ಮ ಎಲ್ಲ ಮುಖಂಡರುಗಳು ಮಾತಾಡಿದ್ದಾರೆ, ಆ ಘಟನೆ ಮಾತ್ರ ಮಾತ್ರ ಹೇಳ್ತೀನಿ ನಾನು. ನಮ್ಮದು ಒಂದು ಸಣ್ಣ ಕಾಲೋನಿ ಇದೆ Yalahanka ಓಲ್ಡ್ ಟೌನಲ್ಲಿ. ಎರಡು ಸಾವಿರದ ಎಂಟಕ್ಕೂ ಮೊದಲು ಆ ಕಾಲೋನಿಯಲ್ಲಿ ನಾವೇನು ಭಾರತೀಯ ಜನತಾ ಪಾರ್ಟಿಯಲ್ಲಿ ಏನು ಗುರುತಿಸ್ಕೊಂಡಿರಲಿಲ್ಲ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಇದ್ವಿ ನಾವು. ದಿವಂಗತ ಬೆಟ್ಟಳ್ಳಿ ಜಗದೀಶ್ ಅವರು ನಮ್ಮನ್ನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ಕರೆತಂದು ಎಲ್ಲ ಯುವಕರನ್ನ ಒಂದು ಕಡೆ ಸೇರಿಸಿದ್ರು. ನೀರು ಒಂದು ನೀರಿನ ಸಮಸ್ಯೆ, ಈ ನೂರ ಐವತ್ತು ಮನೆಗೆ ಒಂದೇ ಒಂದು ನಲ್ಲಿ ನೀರು. ಆ ನಲ್ಲಿ ನೀರಿಗೆ ಎಲ್ಲ ಕಾಲೋನಿ ನೂರೈವತ್ತು ಮನೆಯವರು ಒಂದೇ ನಲ್ಲಿ, ಪಕ್ಕದ ಬೀದಿಗಳಲ್ಲಿ ಎರಡೆರಡು ಮನೆಗೆ ಒಂದೊಂದು ನಲ್ಲಿ ಹಾಕ್ತಾಯಿದ್ರು. ಆಗ ನೀರಿಗೆ ಹಿಡ್ಕೊಳಕ್ಕೆ ಹೋದಾಗ ಗಲಾಟೆಗಳಾಗ್ತಾಯಿದ್ವು. ಆಗ ಈ ಹಿಂದೆ ಇದ್ದಂಥ ನಮ್ಮ ಕದ್ರಪ್ಪನವರು, ಪಾಪಯ್ಯನವರು, ವೈ ಪಿ ಆಂಜನಪ್ಪನವರು ಅಂತ ಹಿರಿಯ ಮುಖಂಡರುಗಳಿದ್ರು ಕಾಂಗ್ರೆಸ್ಸಲ್ಲಿ. ಇದೇನು ಕಾಂಗ್ರೆಸ್ನ ಭದ್ರಕೋಟೆ ಇದು Yalahanka ಕ್ಷೇತ್ರ. ಈ ಹಿಂದೆ ಎರಡು ಸಾವಿರದ ಎಂಟಕ್ಕೂ ಮುಂಚೆ ಕಾಂಗ್ರೆಸ್ನ ಭದ್ರಕೋಟೆ ಒಂದು ಕೆಲಸ ಸಹ ಮಾಡಿಸ್ಕೊಳಕ್ಕೆ ಆಗ್ತಾ ಇರಲಿಲ್ಲ. ಹೆಣ್ಮಕ್ಳು ಪಕ್ಕದ ಬೀದಿಗೆ ಹೋಗಿ ಗಲಾಟೆಗಳನ್ನು ಮಾಡ್ಕೊಳ್ತಾ ಇದ್ರು, ಹೊಡೆದಾಡ್ತಾ ಇದ್ರು. ಮತ್ತೆ ನಾವೆಲ್ಲ ಯುವಕರು ಒಂದು ಕಡೆ ಸೇರ್ಕೊಂಡ್ವಿ, ಇದಕ್ಕೇನಾದರೂ ಒಂದು ಪರಿಹಾರ ಹುಡುಕ್ಬೇಕು, ಏನು ಮಾಡೋದು ಅಂತಕ್ಕಂಥದ್ದನ್ನ ಸೇರಿಕೊಂಡು ನಾವೆಲ್ಲ ಮುಖಂಡರುಗಳನ್ನ ಕರೆದ್ವಿ. ಏನು ಮುಖಂಡರು ಈ ಥರ ಆಗ್ತಾ ಇದೆ, ಗಲಾಟೆಗಳು ಮಾಡ್ಕೊತಾ ಇದ್ದಾರೆ, ನೀರಿನ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ, ಒಂದು ನೀರು ಸಹ ಸಿಗಲ್ಲ ಅಂತಂದರೆ, ಒಂದು ಮೂಲಭೂತ ಸೌಕರ್ಯ ಸಿಗಲ್ಲ ಅಂತಂದರೆ ಏನು ಇದಕ್ಕೆ ಏನು ಪರಿಹಾರ ಅಂತಕ್ಕಂಥದ್ದನ್ನ ಎಲ್ಲ ಸೇರಿಸ್ಕೊಂಡ್ವಿ. ಸರಿ ಹೋಗೋಣ, ಶ ಮಾತಾಡೋಣ ಮುಖಂಡರುಗಳು. ನಮ್ಮ Yelahanka ward number ward number ಒಂದರಲ್ಲಿ ಒಂದು ಲಕ್ಷಕ್ಕೂ ಅಧಿಕ ಮತಗಳಿದ್ದಾವೆ ಎಲ್ಲ ಜಾತಿ ಜನಾಂಗದವ್ರದ್ದು. ಅವ್ರ ಹತ್ರ ಇಬ್ಬರೇ ಇಬ್ಬರು ಮುಖಂಡರುಗಳಿಗೆ ನಾವು ಎಮ್ ಎಲ್ ಆರ್ ಹತ್ರ ಕಾಂಟ್ಯಾಕ್ಟ್ ಹೋಗ್ಬೇಕು ಅಂದರೆ ಇಬ್ಬರು ಮುಖಂಡರುಗಳನ್ನ ನಾವು ಕಾಂಟ್ಯಾಕ್ಟ್ ಮಾಡಬೇಕಾಗಿತ್ತು. ಆ ಮುಖಂಡರುಗಳ ಹತ್ರ ನಾವು ಹೋದ್ವಿ, ಬೆಳಗ್ಗೆ ಹೋದ್ವಿ, ಅಣ್ಣ ಈ ಥರ ನೀರಿನ ಸಮಸ್ಯೆ ಆಗ್ಬಿಟ್ಟೈತೆ, ಹೆಣ್ಮಕ್ಳು ಈ ಥರ ಗಲಾಟೆ ಮಾಡ್ತಾಯಿದ್ದಾರೆ, ಇದಕ್ಕೇನಾದರೂ ಒಂದು ಪರಿಹಾರ ಮಾಡಿಕೊಡಿ ಅಂತೇಳಿ. ಆಯ್ತಪ್ಪ ಎಮ್ ಎಲ್ ಅವ್ರು ಮಾತಾಡ್ತೀನಿ ಅಂತ ಫೋನ್ ತೊಗೊಂಡ್ರು. ಎಮ್ ಎಲ್ ಅವ್ರು ಕರೆಯನ್ನು ಮಾಡ್ತಾರೆ, ಎಮ್ ಎಲ್ ಅವ್ರು ಕರೆ ಸ್ವೀಕಾರ ಮಾಡಲ್ಲ. ಸರಿ ಮಾತಾಡ್ತೀನಿ ಹೋಗ್ರಿ ಅಂತಂದ್ರು. ಮತ್ತೆ ಒಂದು ವಾರ ಮತ್ತೆ ಅದೇ ಗಲಾಟೆಗಳು, ಅದೇ ಸಮಸ್ಯೆಗಳು. ಮತ್ತೆ ಹೋದ್ವಿ, ಮತ್ತೆ ಫೋನ್ ಮಾಡಿದ್ರು, ಇಲ್ಲ ಫೋನ್ ತೆಗಿತಾ ಇಲ್ಲ, ಸಾಹೇಬ್ರು ಮನೆ ಹತ್ರನೇ ಹೋಗೋಣ ಅಂತ ಹೇಳಿದ್ರು. ಸರಿ ನಾವು ಒಂದು ನೂರು ಇನ್ನೂರು ಜನ ಪುಲಕೇಶಿ ನಗರಕ್ಕೆ ಹೋದ್ವಿ.
ಬೆಳಗ್ಗೆ ಬೆಳಗ್ಗೆನೇ ಒಂದು ಆರು ಗಂಟೆಗೆ ಎರಡು ಟೆಂಪೋ ಗಾಡಿಗಳನ್ನ ಮಾಡಿಕೊಂಡು ಇಲ್ಲಿರೋ ಹೆಣ್ಮಕ್ಳನ್ನ ಎಲ್ಲರೂ ಕಾಲೋನಿಗಳಿಂದ ಕರ್ಕೊಂಡು ಹೋದ್ವಿ ಅವ್ರ ಮನೆ ಬಾಗಿಲಿಗೆ. ಬೆಳಗ್ಗೆ ಆರು ಗಂಟೆಗೆ ನಾವು ತಲುಪ್ತೀವಿ ಅವ್ರ ಮನೆ ಹತ್ರ. ವಾಚ್ಮೆನ್ ನಾವು ಕೇಳ್ತೀವಿ, ಸಾಹೇಬ್ರು ಇದ್ದಾರ ಅಂತೇಳಿ. ಮಲಗಿದ್ದಾರೆ ಸಾಹೇಬ್ರು, ನೀವು ಆಚೆ ವೆಯ್ಟ್ ಮಾಡಿ ಅಂತ ಹೇಳ್ತಾರೆ. ನಾವು ಹೊರಗಡೆ ಬಂದು ಕೂತ್ಕೊಂಡಿರ್ತೀವಿ. ಏಳು ಗಂಟೆ ಆಗ್ತದೆ. ಮತ್ತೆ ಅವ್ರ ಗನ್ಮ್ಯಾನ್ ಬರ್ತಾರೆ, ಸಾಹೇಬ್ರು ಇದ್ದಾರ ನೋಡಿ ಅಂತೇಳಿ. ಯಾವ ಊರು, ಯಾವ ಏರಿಯಾದವ್ರು ನೀವು ಅಂತ, Yalahanka ದವ್ರು ಅಂತ ಹೇಳಿದಾಗ ಸರಿ ಅವರು ಒಳಗಡೆ ಹೋಗಿ ಸಾಹೇಬ್ರು ಸ್ಥಾನಕ್ಕೆ ಹೋಗಿದ್ದಾರೆ, ವೆಯ್ಟ್ ಮಾಡಿ ಅಂತ ಹೇಳ್ತಾರೆ. ಮತ್ತೆ ಬರ್ತಾರೆ. ಮತ್ತೆ ಏಳು ಗಂಟೆ ನಮ್ಮ ಮುಖಂಡರು ಎಲ್ಲಿ ಬರಲಿಲ್ಲ ಅಂತ ಹೇಳಿದ್ರು. ಏಳುವರೆ ಎಂಟು ಗಂಟೆ ಆದರೂ ಯಾವುದೇ ಮುಖಂಡರು ಬರಲಿಲ್ಲ. ಆಮೇಲೆ ಏಳುವರೆ ಎಂಟು ಗಂಟೆಗೆ ನಮ್ಮ ಸ್ಥಳೀಯ ಮುಖಂಡ ಒಬ್ಬ ಕಾಂಗ್ರೆಸ್ ಮುಖಂಡರು, ಅವ್ರ ಹೆಸರು ಬೇಡ, ಅವರು ಒಳಗಡೆ ಹೋಗಿ ಬರ್ತಾರೆ. ಸಾಹೇಬ್ರು ತಿಂಡಿ ತಿಂತವ್ರೆ, ವೆಯ್ಟ್ ಮಾಡಿ ಅಂತೇಳಿ. ನಾವು ಇನ್ನೂರು ಜನ ಕಾಲೋನಿಗಳಿಂದ ಹೋದಂಥ ದಲಿತರು ಹೊರಗಡೆ ಕಾಯ್ಕೊಂಡು ಕೂತಿದ್ದೀವಿ ನಾವು. ತದನಂತರ ನಾವು ಹೊರಗಡೆನೆ ನಿಂತ್ಕೊಂಡಿದ್ರು ಸಹ ಎಮ್ ಎಲ್ ಎ, ಆಗಿನ ಎಮ್ ಎಲ್ ಎ ಅವರು ಹೊರಗಡೆ ಬಂದು ಬರ್ತಾ ಯಾವ ಪರಿಸ್ಥಿತಿಯಲ್ಲಿ ಬರ್ತಾರೆ ಅಂದರೆ ಕಾರಲ್ಲೇ ಬರ್ತಾರೆ. ಕಾರಿಂದನೂ ಸಹ ಕೆಳಗಡೆ ಇಳಿಯಲ್ಲ. ಯಾರು ನೀವು, ಯಾವ ಏರಿಯಾದವರು ಅಂತ ಕೇಳಿದಾಗ ಅದೇನೋ ಹೇಳಿದ್ರಿ, ಆ ನೀರಿನ ಸಮಸ್ಯೆ, ಬರ್ಕೊಳಪ್ಪ ಇದೊಂದು ನೀರು ಅಂತೇಳಿ ಹೋದವರು ಮುಂದಿನ ಚುನಾವಣೆಗೆ ಅವ್ರನ್ನ ನಾವು ನೋಡ್ತಾ ಇದ್ದಿದ್ದು. ಅಂಥ ಪರಿಸ್ಥಿತಿ Yalahanka ಕ್ಷೇತ್ರದಲ್ಲಿ ಇತ್ತು. ಇದೆಲ್ಲ ಬದಲಾವಣೆ ಆಗಿದೆ. ಈ ದಲಿತ ಮುಖಂಡರುಗಳು Yalahanka ಕ್ಷೇತ್ರದಲ್ಲಿ ಅಭಿವೃದ್ಧಿ ಆಗ್ತಾ ಇದ್ದಾರೆ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ ಸರ್. ನಮಗೆ ಸ್ಥಳೀಯವಾಗಿ ಅಂಬೇಡ್ಕರ್ ಅವರ ಪ್ರತಿಮೆ ಒಂದು ಸ್ಥಳ ನಿಗದಿ ಮಾಡಿಕೊಟ್ಟಿಲ್ಲ. ಈ ಹಿಂದೆ ಇದ್ದಂಥ ಕಾಂಗ್ರೆಸ್ ಎಮ್ ಎಲ್ ಎಗಳು ನಮಗೆ ಸ್ಥಳ ನಿಗದಿ ಮಾಡಿಕೊಡಿ ಅಂತೇಳಿ ನಾವು ಎಷ್ಟು ಲೆಟರ್ಗಳನ್ನು ಸರ್ಕಾರಗಳಿಗೆ ಕೊಟ್ಟಿದ್ವೋ, ಇವತ್ತು ಶಾಸಕರಿಗೆ ನಾವು ಕೊಟ್ಟಂಥ ಸಂದರ್ಭದಲ್ಲಿ ಮಿನಿ ವಿಧಾನಸೌಧದ ಮುಂದೆ ನೀವು ನೋಡ್ಬೋದು, ಹದಿನಾಲ್ಕು ಕೋಟಿ ಕಂಚಿನ ಪ್ರತಿಮೆ ಇವತ್ತು ನಿಗದಿಯಾಗಿದೆ. ಅಲ್ಲಿ ನಾವು ಆ ವಿಜೃಂಭಣೆಯಿಂದ ಅಲ್ಲಿನ ಕಾರ್ಯಕ್ರಮಗಳನ್ನು ನಾವು ಮಾಡ್ಕೊತಾ ಇದ್ದೀವಿ. ಅವರಿಗೆ ಶಾಸಕರಿಗೆ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇನ್ನು ಮಾತನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.